ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ನಿಜು ಬ್ರೂ ಚಾನಲ್ಗೆ welcome. ಸ್ನೇಹಿತರೆ, ಇವತ್ತು ನಾನು ನಿಮ್ಮ ಜೊತೆ ಯಾರೆಲ್ಲ ನಾನು ವಿಡಿಯೋ ನೋಡ್ತಾ ಇದ್ದೀರಾ, ಯಾರೂ ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ, ನಂತರ ಯಾರು ಕಮೆಂಟು ಹಾಕ್ತಾ ಇಲ್ಲ, ಲೈಕು ಮಾಡ್ತಾ ಇಲ್ಲ. ನನಗೆ ಗೊತ್ತಿಲ್ಲ ನಿಮ್ಮವರೆಗೂ ನಿಮ್ಮ ಥರ ತಲುಪ್ತಾ ಇದೆ ಇಲ್ಲೋ ಅಂತೇಳಿ. ಸೊ ತುಂಬ ವಿಡಿಯೋಗಳು ಹಾಕ್ತಾಯಿದ್ದೀನಿ, ಯಾವುದು ಅಷ್ಟೊಂದು ಲೈಕ್ ಕಮೆಂಟು ಬರ್ತಾ ಇಲ್ಲ. ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ ಹೇಗೆ ಬರ್ತಾಯಿದೆ ಅದಕ್ಕೆ ಕಮೆಂಟ್ ಅಂತ ಹೇಳಿಲ್ಲ, ಚೆನ್ನಾಗಿ ಬರ್ತಾ ಇಲ್ಲ ಅಂತ ಹೇಳಿ. ಸೊ ತಿದ್ಕೋಣ ಸ್ನೇಹಿತರೆ. ಇವತ್ತೊಂದು ಆನ್ಲೈನ್ ಸಾಮಾನು ತರಿಸಿದ್ದೀನಿ, ನನಗೆ ಬೇಕಾಗಿತ್ತು. ಸೊ ಹಾಗಾಗಿ ಅದು ನನಗೆ ಯೂಸ್ ಇದೆ ಅಂತೇಳಿ ತರಿಸ್ಕೊಂಡಿದ್ದೀನಿ. ಸೊ ಅದನ್ನು ನಿಮ್ಮ ಜೊತೆ ಹಂಚ್ಕೋಬೇಕಂತೇಳಿ ಇವಾಗ ಜಸ್ಟ್ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡೋಣ ಸ್ನೇಹಿತರೆ, ಹೇಗೆ ಇದೆ ಏನಿದೆ. ಇದಕ್ಕೆ ಮುಂಚೆ ನಾನು ಶಾರ್ಟ್ ವಿಡಿಯೋ ಹಾಕಿದ್ದೆ. ಸೊ ಶಾರ್ಟ್ ವಿಡಿಯೋದಲ್ಲಿ ನಿಮಗೆ ಅದನ್ನು ತೋರಿಸಲಿಲ್ಲ. ಇವಾಗ ನಾನು ಲಾಂಗ್ ವಿಡಿಯೋ ಹಾಕ್ತಾಯಿದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ನೋಡಿ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ, ನಿಮ್ಗಳ ಸಬ್ಸ್ಕ್ರೈಬ್ ತುಂಬ ಜರೂರಿ ಇದೆ. ಬನ್ನಿ, ನನಗೆ ಇವಾಗ ನೆಕ್ಸ್ಟ್ ನಿಮಗೆ ಏನು ತರಿಸಿದ್ದೀನಿ ತೋರಿಸ್ತೀನಿ. ಏನು ತೋರಿಸ್ತಾ ಇದ್ದೀವಿ ಇವತ್ತು ವಿಡಿಯೋದಾಗ ತೋರಿಸು. ಸೊ ನೋಡ್ಬೋದು ಸ್ನೇಹಿತರೆ, ಇಲ್ಲಿದೆ ಅದು ಪ್ರಾಡಕ್ಟು. ಕಟ್ ಮಾಡಿದ್ದೆ ಸ್ನೇಹಿತರೆ, ಇದೊಂದು ಆನ್ಲೈನ್ ಪ್ರಾಡಕ್ಟ್ ತರಿಸಿದ್ದೆ, ಅದನ್ನು ನಿಮ್ಮ ಜೊತೆ ಹಂಚ್ಕೋಬೇಕಂತ ಇದ್ದೀನಿ. ನೋಡ್ರಿ, ನನ್ನ ಹೆಂಡತಿ ಉಲ್ಟಾ ಕಟ್ ಮಾಡತ್ತಾಳು ಬಾಕ್ಸು. ಏನಿದೆ ಅದರೊಳಗೆ ತೋರಿಸ್ತೀವಿ ನೋಡ್ರಿ. ಸೊ ಬಿಚ್ಚು ಬಡಬಡ. ಕಾರಿಗೆ ಸಂಬಂಧಪಟ್ಟ ಪ್ರಾಡಕ್ಟ್ ಇದೆ, ಸಾಮಾನಿದೆ. ಸೊ ಎಲ್ಲರಿಗೂ ಗೊತ್ತಾಗಿರ್ಬೋದು ಏನಿದೆ ಅಂತೇಳಿ. ಇವಾಗ ತೆಗಿತಾ ಇದ್ದಾರೆ. ಸೊ ನೋಡ್ಬೋದಲ್ಲ, ಇಲ್ಲಿದೆ ನೋಡಿ. ಇದು ಒಂದು ವಾಟರ್ ಸರ್ವಿಸಿಂಗ್ ಪಂಪ್ ತರಿಸಿದ್ದೀನಿ. ಕಾರಣ ಇಲ್ಲಿ ತುಂಬ ಕೆಸರಿರೋದಕ್ಕೋಸ್ಕರ, ನಂತರ ಇಲ್ಲಿ ತುಂಬ ರಸ್ಟ್ ಆಗುತ್ತೆ ಗಾಡಿ, ತುಂಬ ಜಂಗ್ ಹಿಡಿಯುತ್ತೆ. ಕಾರಣ ಇಲ್ಲಿ ನೀರು, ಉಪ್ಪು ನೀರು ಜಾಸ್ತಿ, ಹಂಗಾಗಿ ಗಾಡಿ ಭಾಳ ಜಲ್ದಿನೇ ಜಂಗ್ ಹಿಡಿಯುತ್ತೆ. ಅದಕ್ಕೋಸ್ಕರ ನನ್ನ ಗಾಡಿ ಹಾಳಾಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ಇದನ್ನು ತರಿಸಿದ್ದೀನಿ. ನನ್ನ ಹೆಂಡತಿ ಕಷ್ಟಪಡ್ತಾ ಇದ್ದಾಳೆ ತೆಗಿಯೋಕೆ. ತೆಗಿ, ಹಾಂ ಹಂಗೊಂದೊಂದು ತೆಗಿ. ಸೊ ಇದ್ರ ಜೊತೆ ಏನೇನು ಸಾಮಾನು ಬಂದಿದ್ದಾವಪ್ಪ ಅಂದರೆ ಎಲ್ಲ ಬಂದಿದ್ದಾವೆ. ಆಗ ಚಲೋ ದೊಡ್ಡ ಮೋಟ್ರ್ ಬಂದೈತಲ್ಲ. ಮತ್ತೇನಿಲ್ಲ ಒಳಗೆ ನೋಡಿ, ಬಾಕ್ಸ್ನಾಗ ಏನದ ಮತ್ತೆ. ಸೊ ಇಷ್ಟೇ ಸ್ನೇಹಿತರೆ ಬಾಕ್ಸು. ಇದ್ರ ಜೊತೆ ಪೈಪು. ಸ್ನೇಹಿತರೆ, ಇಲ್ಲಿದೆ ನೋಡಿ ನನ್ನ ಪ್ರಾಡಕ್ಟು ನಾನು ತರಿಸಿರೋದು. ಇದೊಂದು ವಾಟರ್ ಸರ್ವಿಸಿಂಗ್ ಪಂಪು ಮೋಟ್ರು. 1 HP ಇದೆ, ಒಂದು ಹಾಫ್ HP ಇದೆ, ಗೊತ್ತಿಲ್ಲ ನನಗೆ. ಸೊ ಅದ್ರ ಜೊತೆ ಒಂದು ಪೈಪ್ ಬಂದಿದೆ, ಆಮೇಲೆ warranty card, so gun, air gun, ಆಮೇಲೆ ಶಾಂಪೂ ಬಾಟಲು. ಇಲ್ಲಿ ನೋಡಿ ಏರ್ ಗನ್ ಇದೆ. ಸೊ ಇದು ಬಾಕ್ಸ್ ಇದೆ, ಇದೇ ರಿವ್ಯೂಸ್ ಮಾಡೋದಿತ್ತು. ನಾನು ಹೆಂಡತಿ ಕಷ್ಟಪಟ್ಟು ತೆಗೆದಳು. ಇದೆ ಜೋಡಿಸ್ಬೇಕಲ್ಲ, ಈಗ ಜೋಡಿಸ್ತದ. ಹಾಂ, ಹೆಂಗೆ ಹೆಂಗೆ ಜೋಡಿಸ್ಬೇಕು ಗೊತ್ತೈತಿಲ್ಲ ನೋಡ. ಯೂಸರ್ ಮನಿದಾಗ ಹೆಂಗೆ ಹೆಂಗದ ಏನೇನೈತಿ ಓಪನ್ ಮಾಡು. ಯೂಸರ್ ಮನಿ ನೋಡಿ ನೋಡಿ ಜೋಡಿಸು. ನೋಡ್ಬೋದು, ಇವಾಗ ನಾನು ಹೆಂಡ್ತಿಗೆ ಹಚ್ಚಿದ್ದೀನಿ ಜೋಡ್ಸೋಕೆ. ಕಾರಣ ನಾನು ಜೋಡ್ಸೋಕ್ಕಾಗಲ್ಲ, ವೀಲ್ ಚೇರ್ ಮ್ಯಾಗ ಕೂತಿದ್ದೀನಿ, ಅದು ತೆಳಗೈತಿ. ಆಕಿ ಜೋಡ್ಸೋಕ್ಕಾಗಲ್ಲ ಅಂದರೆ ನಾನು ಜೋಡಿಸ್ತೀನಿ. ಸೊ ಇವಾಗ ತೋರಿಸ್ತೀವಿ ಜೋಡಿಸಿ ನಿಮಗೆ.
ತುಂಬ ಈಸಿ ಇದೆ ಸ್ನೇಹಿತರೆ ಜೋಡಿಸೋದು. ಏನಿಲ್ಲ, ಅವು ಅವಕ್ಕೂರ್ ಜಾಗಕ್ಕೆ ಕ್ಲೇಮ್ ಮಾಡೋದು ಅಷ್ಟೇ ಕೆಲಸ. ಸೊ ಹಾಗಾಗಿ ವಿದ್ಯೆ ಜೋಡಿಸ್ಲತ್ತಾಳ. ವಿದ್ಯೆ, ಗಾಡಿ ತೊಳಿಬೇಕೀಗ. ಅದೆಲ್ಲ ಬಿಡು, ಅದು ನಾನು ಇದು ಮಾಡ್ತೀನಿ. ಇದು ಪೈಪ್ ಮೋಟ್ರ್ ತೊಗೊಂಡು ನಡಿ ಹೊರಗೆ, ಅಲ್ಲಿ ಗಾಡಿ ಹತ್ರ ಉದ್ದ ಪೈಪ್ ಐತಲ್ಲ, ಅದು ಉದ್ದ ಪೈಪ್ ಒಂದು. ಸ್ನೇಹಿತರೆ, ಒಂದು ಎಕ್ಸ್ಟ್ರಾ ಪೈಪ್ ಇದೆ ನಮ್ಮಲ್ಲಿ. ಇದ್ರ ಜೊತೆಗೆ ಇನ್ಪುಟ್ಟು ಪೈಪ್ ತುಂಬ ಚಿಕ್ಕದು ಕೊಟ್ಟವ್ರೆ. ಸೊ ಅದು ನಾನು ಕನೆಕ್ಟ್ ಮಾಡ್ತಾಯಿಲ್ಲ. ನಾನು ಗಾಡಿ ತೊಳೆಯೋಕ್ಕೋಸ್ಕರ ಒಂದು 60 ಮೀಟ್ರ್ ಪೈಪ್ ಇದೆ ನನ್ನ ಹತ್ರ, ಆ ಪೈಪ್ ಜೋಡಿಸ್ತಾ ಇದ್ದೀನಿ ಇವಾಗ. ಸೊ ಅದನ್ನು ಇದಕ್ಕೆ ಕನೆಕ್ಟ್ ಮಾಡಿ ನೋಡೋಣ. ಸೊ ಇದಿಷ್ಟೇ ಇದರ ಸಾಮಾನು ಇರೋದು. ಸೊ ಇದು ಹೇಗೆ ರಿವ್ಯೂ ಮಾಡೋದು ನನಗೂ ಗೊತ್ತಿಲ್ಲ. ಅದು ಕಂಪ್ನಿ ಯಾವುದು ನಾನು ತೋರಿಸಲ್ಲ, ಇದು ಯಾವುದು ಪ್ರಾಡಕ್ಟು ಕಂಪ್ನಿ ರಿವ್ಯೂಸ್ ಅಲ್ಲ. ಸೊ ನಾನು ಪರ್ಚೇಸ್ ಮಾಡಿರೋ ದುಡ್ಡು ಕೊಟ್ಟು, ಸೊ ಅದಕ್ಕೋಸ್ಕರ ಇದು ಜಾಸ್ತಿ ಕಂಪ್ನಿ ಹೆಸರೆಲ್ಲ ನಾನು ಹೇಳೋಕ್ಕೆ ಹೋಗಲ್ಲ. ನಡ್ರಿ, ಇವಾಗ ಗಾಡಿ ಹೇಗೆ ಇದು ವರ್ಕ್ ಮಾಡುತ್ತೆ ಇಲ್ವೋ ಅದನ್ನು ನೋಡೋಣ. ಕನೆಕ್ಟ್ ಮಾಡಿ ಪೂರ್ತಿ ವಿಡಿಯೋ ನಿಮಗೆ ತೋರಿಸ್ತೀನಿ. ಸ್ನೇಹಿತರೆ, ಇವಾಗ ಜೋಡಿಸಿದ್ದೀವಿ. ಇಲ್ಲಿ ಅರ್ಧ ಜೋಡಿಸಿದ್ದೀವಿ, ಇನ್ನು ಅರ್ಧ ಅಲ್ಲಿ ಗಾಡಿ ಹತ್ರ ಹೋಗಿ ಜೋಡಿಸ್ಬೇಕು. ಕಾರಣ ಜಾಗ ಸಣ್ಣದಿರೋ ಕಾರಣ ಇಲ್ಲಿ ಜೋಡಿಸ್ತಾ ಇಲ್ಲ. ಇನ್ನು ಅರ್ಧ ಅಲ್ಲಿ ಗಾಡಿ ಹತ್ರ ಹೋಗಿ ಜೋಡಿಸ್ತೀವಿ. ಗನ್ನು ಮಿಷನ್ಗೆ ಫಿಟ್ ಮಾಡಿದ್ದೀವಿ, ಇನ್ನು ಉಳಿದಿದ್ದಷ್ಟು ಫಿಟ್ ಮಾಡಬೇಕು. ಇದು ಉಳಿದಿದ್ದಲ್ಲೇ ಗಾಡಿ ಹತ್ರ ಫಿಟ್ ಮಾಡಬೇಕು. ಯಾಕೆ ಇದಕ್ಕೆ ಇದು ಎಕ್ಸ್ಟ್ರಾ ಪೈಪ್ ಇರ್ತತೆ, ಆ ಪೈಪ್ ನಮ್ಮ ಹತ್ರ ಇದೆ, ಅದು ಫಿಟ್ ಮಾಡಿ ಉಳಿದಿದ್ದು ನಿಮಗೆ ವಿಡಿಯೋ ತೋರಿಸ್ತೀನಿ. ಬರ್ರಿ, ಇವಾಗ ನೆಕ್ಸ್ಟ್ ಗಾಡಿ ತೊಳೆಯೋ ಕಾರ್ಯಕ್ರಮ. ವಿದ್ಯಾಗಾಚಿ ಗಾಡಿ ತೋರಿಸ್ತೀನಿ. ಸ್ನೇಹಿತರೆ, ಇವೆಲ್ಲ ವೈರ್ ಕನೆಕ್ಟ್ ಮಾಡಿದ್ವಿ, ಪೈಪು ಕನೆಕ್ಟ್ ಮಾಡಿದ್ವಿ, ನೋಡ್ಬೋದು. ಇದು ಮನ್ಯಾಗ ನೀರು ಕನೆಕ್ಷನ್ ಮಾಡಿದ್ವಿ ಪೈಪಿಗೆ. ಸೊ ಇದು ಬೋರ್ಡ್ ಕನೆಕ್ಷನ್ ತೊಗೊಂಡು ಇವಾಗ ಇದು ಮೋಟ್ರ್ ಇಲ್ಲೈತಿ, ಪೈಪು ಅಲ್ಲಿ ತನಕ ಬರುತ್ತಿಲ್ಲ ಗೊತ್ತಿಲ್ಲ ಗಾಡಿ ತನಕ. ಸೊ ಅದ್ರ ಪ್ರಯತ್ನ ಪಡ್ತಾ ಇದ್ವಿ ಗಾಡಿ ತನಕ ಬರುತ್ತೇನೆ ಅಂತೇಳಿ. ಮೋಟ್ರ್ ಸ್ಟಾರ್ಟ್ ಆಯಿತು. ಕೆಳಗೆ ಹೋಗಿ ನೆನಸ್ ಮೊದಲು ಪೂರ ಕೆಸರು ಒಂದೇ ಸಾರಿ ಇದು ಆಗಲ್ಲ. ಬುಡಕ್ ಹೊಡಿ ಇದ್ರಾಗ ಟೈರ್ದಾಗ ಹೊಡಿ, ಟೈರ್ದಾಗ ಬುಡಕ್ ಒಳಗೆ ಒಳಗೆ ಕೈ ಹಾಕಿ. ಗಾಡಿ ತೊಳೆದಾಯ್ತು ಸ್ನೇಹಿತರೆ, ನೋಡ್ಬೋದು ಕ್ಲೀನ್ ಆಗಿದೆ. ಅಷ್ಟೊಂದೇನು ಕ್ಲೀನ್ ಮಾಡಲಿಲ್ಲ, ಬರೀ ನೀರು ಹೊಡೆದ್ರು. ಅಂದರೂ ಪ್ರೆಷರ್ಗೆ ಮಣ್ಣೆಲ್ಲ ಉಚ್ಕೊಂಡು ಹೋಯ್ತು. ಒರೆಸ್ಬೇಕು. ಉಪ್ಪು ನೀರು ಜಾಸ್ತಿ ಇರೋ ಕಾರಣಕ್ಕೆ ಇದು ಹಂಗಾಗಿ ಗಾಡಿ ಜಂಗ್ ಹಿಡಿತಾವೆ. ಇಲ್ಲೆಲ್ಲ ಜಂಗ್ ಹಿಡ್ದಾವೆ ನೋಡ್ರಿ. ಸ್ವಲ್ಪ ನೀರು ಕೆಸರು ಉಳ್ಕೊಂಡ್ರೆ ಜಂಗ್ ಹಿಡಿದು ಬಿಡ್ತಾವೆ.
ಚಂದ ಕ್ಲಿಯರ್ ದೂರನಿಂದ ನೋಡ್ಬೋದು ಸ್ನೇಹಿತರೆ, ಹೇಗೆಲ್ಲ ಬಂತು ಗಾಡಿ. ತೊಳೆದ್ವಿ, ಮೋಟ್ರು ಒಳ್ಳೆ ವರ್ಕ್ ಮಾಡ್ತಾಯಿದೆ, ಚಲೋ ಪ್ರೆಷರ್ ಐತಿ. ಗಾಡಿಗೆ ಹತ್ತಿರ ಕೆಸರೆಲ್ಲ ಕಿತ್ಕೊಂಡು ಹೋಯ್ತು. ಮಗನೂ ಸ್ಕೂಲಿಂದ ಬಂದು ಗಾಡಿಗೆ ಹೆಲ್ಪ್ ಮಾಡ್ದ ತೊಳೆಯಲಿಕ್ಕೆ ಅವ್ರ ಮಮ್ಮಿಗೆ. ಸೊ ಇಬ್ಬರು ತೊಳೆದ್ರು ಗಾಡಿ. ಎಷ್ಟು ತೊಳೆದ್ರು ಅದಷ್ಟೇ ನನಗೆ ಬೆಟ್ರ್ ಅನ್ನಿಸ್ತದೆ. ಕಾರಣ ತುಂಬ ಹೊಲಸಾಗಿತ್ತು ಗಾಡಿ, ಸಿಕ್ಕಾಪಟ್ಟೆ ಕೆಸರೆಲ್ಲ ಹತ್ಕೊಂಡಿತ್ತು. ಸ್ನೇಹಿತರೆ, ತಮ್ಮಗಳಲ್ಲಿ ಕೇಳ್ಕೋದು ಇಷ್ಟೇ, ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ, thank you. But follow ಮಾಡ್ತಾ ಇದ್ದೀರಾ, ಅದ್ರ ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಕಮೆಂಟ್ ಮಾಡಿ, ಲೈಕ್ ಮಾಡಿ ನನ್ನ ವಿಡಿಯೋಗಳನ್ನು. ಸ್ನೇಹಿತರೆ, ಏನಾದರೂ ನಾನು ತಪ್ಪು ಮಾತಾಡಿದರೆ ಅದರಲ್ಲಿ ಯಾವ ಥರ ವಿಡಿಯೋ ಮಾಡಬೇಕು, ಯಾವ ಥರ ಇಲ್ಲ ಸ್ವಲ್ಪ ನನಗೆ ಗೊತ್ತಿಲ್ಲ, ಹೇಳಿದ್ರೆ ನನಗೂ ಈಸಿ ಆಗುತ್ತೆ. ಅದಕ್ಕೋಸ್ಕರ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.